ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಪ್ರೀತಿಯ ಸ್ವಾಗತ. ಒಡಿಸ್ಸಾದಲ್ಲಿರುವ ಪ್ರಸಿದ್ಧ ಯಾತ್ರಾ ಸ್ಥಳ ಪುರಿಯಲ್ಲೊಂದು ಅಚ್ಚರಿ ಎನಿಸುವಂತಹ ಚಮತ್ಕಾರಿ ಕಥೆಯೊಂದು ಇದೆ. ಇದನ್ನು ಅರ್ಥೈಸಿಕೊಳ್ಳುವುದರಲ್ಲಿ ಕನಿಷ್ಠ ಕಲ್ಪನೆ ಮಾಡಿಕೊಳ್ಳುವುದು ಸಹ ಇಂದಿನ ಕಾಲಘಟ್ಟದಲ್ಲಿ ಕಷ್ಟ. ಭೌತ ವಿಜ್ಞಾನ, ರಸಾಯನ ವಿಜ್ಞಾನ, ತಂತ್ರಜ್ಞಾನ, ಭೌಗೋಳಿಕತೆಯ ವಾಸ್ತವಿಕತೆ, ಹೀಗೆ ಜಗತ್ತಿನ ಯಾವುದೇ ಮೂಲೆಯ ನಂಬಿಕೆಗಳು ಇಲ್ಲಿ ಸುಳ್ಳಾಗಿ ಬಿಡುತ್ತವೆ. ಹಿಂದೂ ಪುರಾಣದ ನಂಬಿಕೆಗಳ ಪ್ರಕಾರ ಚಾರ್ಧಾಮಗಳು ಅಂದರೆ ನಾಲ್ಕು ಪ್ರಮುಖ ಯಾತ್ರಾ ಸ್ಥಳಗಳಿವೆ. ಬದ್ರಿನಾಥ ಕ್ಷೇತ್ರ, ದ್ವಾರಕಾ ಕ್ಷೇತ್ರ, ಶ್ರೀ ರಾಮೇಶ್ವರಂ ಕ್ಷೇತ್ರ ಹಾಗೂ ಪುರಿ ಜಗನ್ನಾಥ ಕ್ಷೇತ್ರ. ಇಂದು ನಾವಿಲ್ಲಿ ಹೇಳ್ತಿರೋದು ಪುರಿ ಜಗನ್ನಾಥ ಕ್ಷೇತ್ರದ ವಿಸ್ಮಯಕಾರಿ ಸಂಗತಿಗಳನ್ನ. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಹೃದಯ ಇಂದಿಗೂ ನಿರಂತರವಾಗಿ ಮಿಡಿಯುತ್ತಿದೆ. ಈ ದೇಗುಲದ ರಹಸ್ಯ ಕೇಳಿದರೆ ಖಂಡಿತವಾಗಿಯೂ ನೀವು ಅಚ್ಚರಿ ಪಡುತ್ತೀರಿ. ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಅನುಸರಿಸುವತ್ತ ನಾವೀಗ ಪ್ರತಿ ನಂಬಿಕೆಯನ್ನು ಪ್ರಶ್ನಿಸುತ್ತೇವೆ. ಪ್ರತಿಯೊಂದರಲ್ಲೂ ಉಳುಕು ಹುಡುಕುತ್ತಾ ಪ್ರಗತಿಪರ ಮುಖವಾಡ ಧರಿಸಿ ಎಲ್ಲವನ್ನ ಎಲ್ಲರನ್ನ ಸಂಶಯ ದೃಷ್ಟಿಕೋನದಿಂದಲೇ ನೋಡುತ್ತೇವೆ. ದೇವರ ಅಸ್ತಿತ್ವವನ್ನೇ ಪ್ರಶ್ನಿಸುವ ಮಟ್ಟಿಗೆ ನಾಸ್ತಿಕತೆಯ ಕೂಪಕ್ಕೂ ಬೀಳುತ್ತಿದ್ದೇವೆ. ಆದರೆ ವಿಜ್ಞಾನಕ್ಕೆ ಸವಾಲೆಸೆಯುವ ಅಚ್ಚರಿಗಳು ಇಂದು ಸನಾತನ ಪರಂಪರೆಯಲ್ಲಿ ನಡೆಯುತ್ತವೆ, ನಡೆಯುತ್ತಲೇ ಇರುತ್ತವೆ. ಈ ಎಪಿಸೋಡ್ ಅಂತ್ಯದಲ್ಲಿ ದೇವರ ಅಸ್ತಿತ್ವದ ಕುರಿತಾಗಿಯೇ ನಾವು ಒಂದು ಪ್ರಶ್ನೆಯನ್ನ ನಿಮಗೆ ಕೇಳುತ್ತೇವೆ. ಬನ್ನಿ, ಹಾಗಾದರೆ ಇಂದಿನ ಎಪಿಸೋಡ್ ಅನ್ನ ಶುರು ಮಾಡೋಣ. ಸಾಮಾನ್ಯವಾಗಿ ಯಾವುದೇ ದೇಗುಲವಿರಲಿ ಅಲ್ಲಿ ಮೂರ್ತಿಗಳನ್ನ ಶಿಲೆ ಅಥವಾ ಲೋಹದಲ್ಲಿ ಮಾಡಿರುತ್ತಾರೆ. ಆದರೆ ಪುರಿ ಜಗನ್ನಾಥ ವಿಗ್ರಹಗಳನ್ನ ಮಾತ್ರ ಮರದಿಂದ ತಯಾರಿಸುತ್ತಾರೆ. ನಮ್ಮ ಗ್ರಾಮದಲ್ಲಿ ಗ್ರಾಮ ದೇವತೆಯನ್ನ ಮರದಿಂದ ನಿರ್ಮಿಸಿದಂತೆಯೇ ಇಲ್ಲಿಯೂ ಕೂಡ ಭಗವಾನ್ Jagannath ನನ್ನ ಮರದಿಂದಲೇ ಮಾಡಿರುತ್ತಾರೆ. ಹೀಗೆ ಮರದ ತುಂಡಿನಲ್ಲಿ Krishna ನನ್ನು ಕೊರೆಯಲು ಕಾರಣಗಳೂ ಇವೆ. ಇದೇ ಕ್ರಿಸ್ತಪೂರ್ವ ಮೂರು ಸಾವಿರದ ನೂರ ಎರಡರಲ್ಲಿ ಜರಾ ಹೆಸರಿನ ಬೇಟೆಗಾರನೊಬ್ಬ ಪುರಿಯ ಅರಣ್ಯದಲ್ಲಿ ಬೇಟೆಯಾಡುತ್ತಿರುತ್ತಾನೆ. ಈ ವೇಳೆ ಆತ ಬಿಟ್ಟ ಬಾಣ ಆಕಸ್ಮಿಕವಾಗಿ Krishna ನ ಅಂಗಾಲಿಗೆ ಚುಚ್ಚಿಕೊಳ್ಳುತ್ತೆ. ಇದರಿಂದ ಭಗವಾನ್ Krishna ನು ಅಲ್ಲಿಯೇ ದೇಹತ್ಯಾಗ ಮಾಡುತ್ತಾನೆ. ಈ ಘಟನೆಯಿಂದ ಪಶ್ಚಾತ್ತಾಪಗೊಂಡ ಬೇಟೆಗಾರ ಜರ Krishna ನ ದೇಹವನ್ನು ವಿಧಿಬದ್ಧವಾಗಿ ಅಂತ್ಯ ಸಂಸ್ಕಾರ ನೆರವೇರಿಸುತ್ತಾನೆ. ಚಿತೆಯಲ್ಲಿ Krishna ನ ದೇಹ ಉರಿದು ಬೂದಿಯಾಗುತ್ತಿದ್ದರೂ ಎದೆ ಭಾಗ ಮಾತ್ರ ಅದೇನೋ ಹೊಳಪಿನಂತಹ ವಸ್ತು ಮಿಂಚುತ್ತಿರುತ್ತದೆ. ಎಷ್ಟೇ ದಹಿಸಿದ್ರೂ ಅದು ಸುಡೋದಿಲ್ಲ. ಇದರಿಂದ ಚಕಿತಗೊಂಡ ಜರನು ಅದನ್ನು ತೆಗೆದು ನೋಡುತ್ತಾನೆ. ಅದು ಲೋಹದಂತೆ ಹೊಳೆಯುತ್ತಿರುತ್ತದೆ. ಜರನು ಕೂಡಲೇ ಅದನ್ನ ತೆಗೆದುಕೊಂಡು ಮಾರಾಟಕ್ಕೆ ಹೊರಡುತ್ತಾನೆ. ಹಲವು ಗಂಟೆಗಳ ಕಾಲ ಸಂತೆಯಲ್ಲಿ ತಿರುಗಾಡಿದರೂ ಯಾರೂ ಕೂಡ ಅದನ್ನು ತೆಗೆದುಕೊಳ್ಳುವುದಿರಲಿ, ಕನಿಷ್ಠ ಅದರತ್ತ ತಲೆ ಎತ್ತಿಯೂ ನೋಡುವುದಿಲ್ಲ. ಇದರಿಂದ ಬೇಸರಗೊಂಡ ಜರನು ಸೀದಾ ನದಿಯ ಕಡೆಗೆ ಬಂದವ ಕಟ್ಟಿಗೆಯ ತುಂಡಿನಲ್ಲಿ ಈ ಹೃದಯದಂತೆ ಹೊಳೆಯುವ ವಸ್ತುವನ್ನು ಇಟ್ಟು ತೇಲಿಸಿ ಬಿಡುತ್ತಾನೆ. ಗುಪ್ತ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಅವಂತಿಕ ರಾಜ್ಯವನ್ನ ಇಂದ್ರದ್ಯುಮ್ನ ಎಂಬ ರಾಜ ಆಳುತ್ತಿರುತ್ತಾನೆ. ಮಹಾನ್ ವಿಷ್ಣುವಿನ ಭಕ್ತನಾದ ಇಂದ್ರದ್ಯುಮ್ನನಿಗೆ ಒಂದು ದಿನ ಕನಸಿನಲ್ಲಿ ಭಗವಾನ್ ವಿಷ್ಣು ಪ್ರತ್ಯಕ್ಷನಾಗಿ ನದಿಯ ದಡದಲ್ಲಿ ಮುಳುಗೇಳುವಂತೆಯೂ ಅದರಲ್ಲಿ ಕಟ್ಟಿಗೆಯಂತಹ ವಸ್ತುವಿನ ರೂಪದಲ್ಲಿ ತಾನು ಇರುವುದಾಗಿಯೂ ಹೇಳುತ್ತಾನೆ. ಅದರಂತೆಯೇ ರಾಜ ಇಂದ್ರದ್ಯುಮ್ನನು ಮರುದಿನ ನದಿಯಲ್ಲಿ ಮುಳುಗೇಳುತ್ತಾನೆ. ಅಷ್ಟರಲ್ಲಿ ಆತನಿಗೆ ದೂರದಲ್ಲಿ ಕಟ್ಟಿಗೆಯ ತುಂಡೊಂದು ತೇಲಿ ಬರುತ್ತಿರುವುದು ಕಾಣಸಿಗುತ್ತದೆ. ಕೂಡಲೇ ಆತನು ಅದನ್ನು ತೆಗೆದುಕೊಂಡು ಅರಮನೆಗೆ ಬರುತ್ತಾನೆ. ಶಾಸ್ತ್ರೋಕ್ತವಾಗಿ ಈ ಮರದ ದಿಮ್ಮೆಯನ್ನು ಪೂಜಿಸಿದ ಬಳಿಕ ಕುಶಲಕರ್ಮಿಗಳನ್ನು ಕರೆಸುತ್ತಾನೆ. ಹೀಗೆ ಬಂದ ಕುಶಲಕರ್ಮಿಗಳು ಯಾರೂ ಆ ಮರದ ತುಂಡಿನಿಂದ ಮೂರ್ತಿ ಮಾಡಲು ಒಪ್ಪುವುದಿಲ್ಲ. ಅಂತಿಮವಾಗಿ ಓರ್ವ ಕುಶಲಕರ್ಮಿ ಇದನ್ನು ತಾನು ಮೂರ್ತಿಯನ್ನಾಗಿಸುವುದಾಗಿ ಹೇಳುತ್ತಾನೆ. ಆದರೆ ಆತ ಇದಕ್ಕಾಗಿ ಒಂದಷ್ಟು ಷರತ್ತುಗಳನ್ನು ಹಾಕುತ್ತಾನೆ. ಈ ದಿಮ್ಮೆಯಿಂದ ಮೂರ್ತಿ ತಯಾರಿಸಲು ಇಪ್ಪತ್ತೊಂದು ದಿನ ಬೇಕು. ಅಷ್ಟು ದಿನ ತನ್ನ ಕೆಲಸಕ್ಕೆ ಯಾರೂ ಭಂಗ ತರುವಂತಿಲ್ಲ. ತನ್ನ ಮುಚ್ಚಿದ ಕೋಣೆಯನ್ನು ಯಾರು ತೆರೆಯುವಂತೆಯೂ ಇಲ್ಲ. ತಾನು ಹೊರಬಂದ ಬಳಿಕವಷ್ಟೇ ಮೂರ್ತಿಯನ್ನು ನೋಡತಕ್ಕದ್ದು ಅಂತ ಹೇಳುತ್ತಾನೆ. ರಾಜ ಇಂದ್ರದ್ಯುಮ್ನ ವಿಶ್ವಕರ್ಮ ಹಾಕಿದ ಎಲ್ಲಾ ಷರತ್ತುಗಳನ್ನು ಒಪ್ಪಿಕೊಂಡು ಆತನಿಗೆ ಮೂರ್ತಿಯನ್ನು ರಚಿಸಲು ಕೋಣೆಯನ್ನು ನೀಡುತ್ತಾನೆ. ಕುಶಲಕರ್ಮಿಯು ಕೋಣೆಯ ಬಾಗಿಲನ್ನು ಭದ್ರಪಡಿಸಿಕೊಂಡು ಕೆಲಸ ಪ್ರಾರಂಭಿಸುತ್ತಾನೆ. ನಿತ್ಯವೂ ಕೆಲಸ ನಡೆಯುತ್ತಲೇ ಇರುತ್ತದೆ. ಆರಂಭದಲ್ಲಿ ಕೆತ್ತನೆ ಕೆಲಸ ಮಾಡುವಾಗ ಅದರಿಂದ ಹೊರಡುವ ಪ್ರತಿ ಶಬ್ದವು ಹೊರಗೆ ಕೇಳಿಸುತ್ತಿರುತ್ತದೆ. ಆದರೆ ಇನ್ನೇನು ನಿಗದಿತ ದಿನ ಹತ್ತಿರವಾಗುತ್ತಿದ್ದಂತೆ ಕೋಣೆ ಒಳಗಿಂದ ಯಾವುದೇ ಶಬ್ದ ಹೊರಡುವುದಿಲ್ಲ. ರಾಜ ಇಂದ್ರದ್ಯುಮ್ನನ ಪತ್ನಿ ಇದರಿಂದ ಕಳವಳಗೊಳ್ಳುತ್ತಾಳೆ. ಕುಶಲಕರ್ಮಿ ಅನ್ನ ನೀರು ಇಲ್ಲದೆ ಮೃತಪಟ್ಟಿರಬೇಕು, ಹೀಗಾಗಿ ಬಾಗಿಲನ್ನು ತೆರೆಯುವಂತೆ ಒತ್ತಾಯಿಸುತ್ತಾಳೆ. ಇಂದ್ರದ್ಯುಮ್ನ ಏನೇ ಹೇಳಿದ್ರೂ ಅವಳು ಕೇಳುವುದಿಲ್ಲ. ಅಂತಿಮವಾಗಿ ರಾಜ ತನ್ನ ಪಟ್ಟದರಸಿಯ ಇಚ್ಛೆಯಂತೆ ಕೊಠಡಿಯ ಬಾಗಿಲನ್ನು ತೆರೆಸುತ್ತಾನೆ. ಆದರೆ ಬಾಗಿಲು ತೆರೆಯುತ್ತಲೇ ಅಲ್ಲಿ ಯಾವ ಕುಶಲಕರ್ಮಿಯೂ ಇರೋದಿಲ್ಲ. ಕೇವಲ ಮೂರು ಮೂರ್ತಿಗಳು ಅರೆ ಸ್ವರೂಪದಲ್ಲಿ ತಯಾರಾಗಿದ್ದು ಕಂಡುಬರುತ್ತದೆ. ಬಲಭದ್ರ Jagannath ಹಾಗೂ ಸುಭದ್ರೆಯ ಮೂರ್ತಿಗಳು ಅಲ್ಲಿ ಇರುತ್ತವೆ. ಭಗವಾನ್ Jagannath ನ ವಕ್ಷಸ್ಥಳದಲ್ಲಿ ಮಿಂಚುವಂತಹ ವಸ್ತು ಮಿನುಗುತ್ತಿರುತ್ತದೆ. ಅದು ಬೇರೆ ಏನೂ ಅಲ್ಲ, ಸಾಕ್ಷಾತ್ ಶ್ರೀಕೃಷ್ಣನ ಮಿಡಿಯುವ ಹೃದಯ. ಇದು ನಮ್ಮ ನಿಮ್ಮಂತೆಯೇ ಸಾಮಾನ್ಯ ಮನುಷ್ಯರ ಹೃದಯವಲ್ಲ, ಸಾಕ್ಷಾತ್ ಶ್ರೀಕೃಷ್ಣನ ಹೃದಯ. ಜಗತ್ತಿಗೆ ಸರ್ವಶಕ್ತಿ ನೀಡುವ ಒಂದು ಕಾಂತೀಯ ಶಕ್ತಿಯನ್ನು ಹೊಂದಿದೆ. ಅಲ್ಲದೆ ಸನಾತನ ತಾಂತ್ರಿಕತೆಯ ಅತ್ಯುನ್ನತ ಉದಾಹರಣೆ ಕೂಡ ಸ್ನೇಹಿತರೆ. ಲೋಕ ಹಾಗೂ ಸ್ಟೋನ್ಗಳನ್ನು ಅತ್ಯುತ್ತಮ ಕಾಂತೀಯ ವಾಹಕಗಳು ಅನ್ನೋದು ನಮಗೆಲ್ಲರಿಗೂ ತಿಳಿದಿದೆ.
ಅದರಂತೆಯೇ ಕಟ್ಟಿಗೆ ವಿದ್ಯುತ್ ಪ್ರವಾಹವನ್ನು ತಡೆಯುವ ಶಕ್ತಿ ಹೊಂದಿದೆ ಅನ್ನೋದು ಸಹ ತಿಳಿದಿದೆ. ಸಂಗತಿ ಏನಲ್ಲ, ಇದೇ ಕಾರಣಕ್ಕಾಗಿಯೇ ಭಗವಾನ್ Jagannath ನ ಮೂರ್ತಿಯನ್ನು ಮರದಿಂದ ಮಾಡಲಾಗುತ್ತದೆ. ಇದಿಷ್ಟೇ ಅಲ್ಲ, ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ Jagannath ನ ಹೊಸ ಮರದ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗುತ್ತದೆ. ಈ ವೇಳೆ ಲೋಹದಂತಹ ಹೃದಯವನ್ನ ಹೊಸ ಮೂರ್ತಿಗೆ ಅಳವಡಿಸಲಾಗುತ್ತದೆ. ಇನ್ನು ಹೀಗೆ ಹೊಸ ಮೂರ್ತಿ ಪ್ರತಿಷ್ಠಾಪನೆ ಹಿಂದೆಯೂ ವಿಜ್ಞಾನದ ವಿಷಯವಿದೆ. ಆಯಸ್ಕಾಂತೀಯ ಶಕ್ತಿಗಳನ್ನು ಹೊರಹೊಮ್ಮಿಸುವ ವಸ್ತು ಕಟ್ಟಿಗೆಯಲ್ಲಿದ್ದಾಗ ಅದರ ಶಕ್ತಿ ಬಹುಬೇಗನೆ ಖಾಲಿಯಾಗುತ್ತದೆ. ಹೀಗಾಗಿಯೇ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಮೂರ್ತಿಯನ್ನು ಬದಲಾಯಿಸಲಾಗುತ್ತದೆ. ಇನ್ನು Jagannath ನ ಹೊಸ ಮೂರ್ತಿಗೆ ಹೃದಯವನ್ನು ಮರುಜೋಡಿಸುವ ಪ್ರತಿಕ್ರಿಯೆಯು ಸಹ ಅಷ್ಟೇ ರೋಚಕವಾಗಿ ಹನ್ನೆರಡು ವರ್ಷಗಳಿಗೊಮ್ಮೆ ಒಂದು ದಿನ ಈ ಹೃದಯ ಮರುಜೋಡಣೆಯ ಕಾರ್ಯ ನಡೆಯುತ್ತದೆ. ಅಂದು ದೇಗುಲಕ್ಕೆ ಯಾರಿಗೂ ಪ್ರವೇಶ ನೀಡಲಾಗುವುದಿಲ್ಲ. ಶಾಸ್ತ್ರೋಕ್ತವಾಗಿ ಸುಮೂರ್ತದಲ್ಲಿ ಈ ಕಾರ್ಯ ನಡೆಸಲಾಗುತ್ತದೆ. ಅಂದು ಇಡೀ Puri ನಗರದಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಲಾಗುತ್ತದೆ. ಕಾರ್ಗತ್ತಲ ನಡುವೆ ದೇಗುಲದ ಪ್ರಧಾನ ಅರ್ಚಕರು ಈ ಹೃದಯ ಮರುಜೋಡಣೆಯ ವಿಧಿವಿಧಾನವನ್ನು ನೆರವೇರಿಸುತ್ತಾರೆ. ಹೀಗೆ ಹೃದಯ ಜೋಡಿಸುವಾಗ ಕಣ್ಣುಗಳಿಗೆ ಬಟ್ಟೆ ಕಟ್ಟಲಾಗಿರುತ್ತದೆ. ಕೈಗಳಿಗೆ ವಿದ್ಯುತ್ ಸುರಕ್ಷತೆಯ ಗ್ಲೌಸ್ಗಳನ್ನು ಹಾಕಿಯೇ ಪ್ರಕ್ರಿಯೆ ನಡೆಸಲಾಗುತ್ತದೆ. ಭಗವಂತನ ಹೃದಯದ ವಿದ್ಯುತ್ ಕಾಂತೀಯ ಶಕ್ತಿಗಳು ಅದೆಷ್ಟು ಪವರ್ಫುಲ್ ಆಗಿರುತ್ತದೆ ಅನ್ನೋದನ್ನ ಇದರಿಂದ ತಿಳಿಯುತ್ತದೆ. ಮತ್ತೊಂದು ವಿಷಯ ಎಂದರೆ, ಇಲ್ಲಿಯವರೆಗೂ ಈ ಹೃದಯ ಮರುಜೋಡಣೆಯ ಪ್ರಕ್ರಿಯೆ ನಡೆಸುವ ಅರ್ಚಕರು ಹೇಳುವಂತೆ Jagannath ಈ ಬ್ರಹ್ಮ ಪದಾರ್ಥವನ್ನು ಹಿಡಿದಾಗ ಕಿರಿದಾದ ಜೀವಂತ ಬಲದಂತೆಯೇ ಇದು ಕೈಸ್ಪರ್ಶಕ್ಕೆ ನಿಲುಕುತ್ತದೆ ಅಂತ ಹೇಳಿದ್ದಾರೆ. ಅಲ್ಲದೆ ಈ ಬ್ರಹ್ಮ ಪದಾರ್ಥವನ್ನು ಯಾರು ಕಣ್ಣಿನಿಂದ ನೋಡುವಂತಿಲ್ಲ. ಒಂದು ವೇಳೆ ನೋಡಿದರೆ ಅವರ ಸಾವು ನಿಶ್ಚಿತ ಅನ್ನುವುದು ಸ್ಥಳೀಯರ ನಂಬಿಕೆಯಾಗಿದೆ. ಸ್ನೇಹಿತರೆ, ಇನ್ನು ಈ ಮಂದಿರದ ಮೇಲೆ ಇರುವ ಧ್ವಜವೂ ಸಹ ವಿಜ್ಞಾನಕ್ಕೆ ಸವಾಲೆಸೆಯುವ ರೀತಿಯಲ್ಲಿಯೇ ಇದೆ. ಕಾರಣ, ದೇವಸ್ಥಾನದ ಗರ್ಭಗುಡಿಯ ಮೇಲೆ ಹಾರುವ ಈ ಧ್ವಜ ಯಾವತ್ತು ಗಾಳಿಯ ವಿರುದ್ಧ ದಿಕ್ಕಿನಲ್ಲಿಯೇ ಹಾರುತ್ತದೆ. ವಿಜ್ಞಾನದ ಪ್ರಕಾರ ಗಾಳಿ ಸಾಗುವ ದಿಕ್ಕಿನೆಡೆಯೇ ಗಾಳಿಪಟ ಹಾರುತ್ತದೆ. ಅದರಂತೆಯೇ ಧ್ವಜವೂ ಕೂಡ ಅದೇ ದಿಕ್ಕಿನಲ್ಲಿ ಹಾರಬೇಕು. ಆದರೆ Jagannath ಮಂದಿರದ ಮಹಾಧ್ವಜ ಮಾತ್ರ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿಯೇ ಹಾರಾಟ ನಡೆಸುತ್ತದೆ. ಇಲ್ಲಿಯವರೆಗೂ ಇದರ ರಹಸ್ಯ ಯಾರಿಗೂ ತಿಳಿದಿಲ್ಲ. ಇನ್ನು ಈ ಧರ್ಮಧ್ವಜವನ್ನ ನಿತ್ಯವೂ ಬದಲಾಯಿಸಲೇಬೇಕಿದೆ. ಹಳದಿ ಬಣ್ಣದಲ್ಲಿ ಕಂಗೊಳಿಸುವ Jagannath ನ ಧ್ವಜವನ್ನು ದೇಗುಲದ ಪಾರಿಚಾರಕರು ನಿತ್ಯವೂ ಇನ್ನೂರ ಹದಿನಾಲ್ಕು ಅಡಿ ಎತ್ತರವಿರುವ ಗೋಪುರ ಶಿಖರವನ್ನು ಏರಿ ಬದಲಾಯಿಸುತ್ತಾರೆ. ಮತ್ತೊಂದು ಆಶ್ಚರ್ಯಕರ ಸಂಗತಿ ಎಂದರೆ, ಒಂದು ವೇಳೆ ಯಾವುದೇ ಕಾರಣದಿಂದ ದೇಗುಲದ ಮೇಲಿರುವ ಧರ್ಮಧ್ವಜವನ್ನು ನಿತ್ಯ ಬದಲಾಯಿಸುವುದನ್ನು ತಪ್ಪಿಸಿದರೆ ಬರೋಬ್ಬರಿ ಹದಿನೆಂಟು ವರ್ಷಗಳ ಕಾಲ ದೇಗುಲವನ್ನು ಮುಚ್ಚಬೇಕಾಗುತ್ತದೆ. ಅಂಥದ್ದೊಂದು ಕಟ್ಟುನಿಟ್ಟಿನ ನಿಯಮ ಇಲ್ಲಿದೆ. ಇನ್ನು ದೇಗುಲದಲ್ಲಿ ಭಗವಾನ್ Jagannath ನ ಪ್ರಸಾದವನ್ನು ಹಲವು ವಿಶೇಷತೆಗಳೊಂದಿಗೆ ಸಾಮಾನ್ಯವಾಗಿ ದೇಶದ ಬಹುತೇಕ ದೇವಾಲಯಗಳಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಅದರಂತೆಯೇ ಇಲ್ಲಿಯೂ ಅನ್ನ ಪ್ರಸಾದವನ್ನ ಭಕ್ತರಿಗೆ ಹಂಚಲಾಗುತ್ತದೆ. Jagannath ನು ಹೇಳಿ ಕೇಳಿ ಸಿಹಿ ಪ್ರಿಯ. ಹೀಗಾಗಿ ಸಿಹಿ ಪದಾರ್ಥಗಳನ್ನು ಶ್ರೀ ದೇವನಿಗೆ ಸಮರ್ಪಿಸಿ ಭಕ್ತರಿಗೆ ನೀಡಲಾಗುತ್ತದೆ. ಎಷ್ಟೇ ಜನ ಬಂದರೂ ಪ್ರಸಾದದಲ್ಲಿ ಕೊರತೆಯಾಗುವುದಿಲ್ಲ. ಜೊತೆಗೆ ಪ್ರಸಾದ ಎಂದಿಗೂ ವ್ಯರ್ಥವಾಗಿಲ್ಲ. ನಿತ್ಯವೂ ಈ ದಾಸೋಹ ನಡೆಯುತ್ತಲೇ ಇರುತ್ತೆ. ಇನ್ನು Jagannath ನ ಪ್ರಸಾದ ತಯಾರಿಕೆಯು ಸಹ ಅಷ್ಟೇ ವಿಶೇಷವಾಗಿಯೇ ಇರುತ್ತೆ. ಇಲ್ಲಿ ಪ್ರಸಾದ ಬೇಯಿಸುವ ಮಣ್ಣಿನ ಏಳು ಪಾತ್ರೆಗಳನ್ನು ಸೌದೆ ಒಲೆಯ ಮೇಲೆ ಒಂದರ ಮೇಲೊಂದರಂತೆ ಗೋಪುರದ ತರ ಇಟ್ಟು ಪ್ರಸಾದ ರೆಡಿ ಮಾಡಲಾಗುತ್ತದೆ. ಸಾಮಾನ್ಯ ಜ್ಞಾನ ವಿಜ್ಞಾನಗಳ ಪ್ರಕಾರ ಕೆಳಗಡೆಯ ಪಾತ್ರೆಯಲ್ಲಿರುವ ಆಹಾರ ಮೊದಲು ಬೆಂದಿರುತ್ತದೆ. ಆದರೆ ಇಲ್ಲಿ ಇದು ಉಲ್ಟಾ ಎಂದರೆ ಮೇಲುಗಡೆ ಇರುವ ಪಾತ್ರೆಯ ಆಹಾರ ಮೊದಲು ಬೆಂದಿರುತ್ತದೆ. ಬಳಿಕ ಮೇಲಿನಿಂದ ಕೆಳಗೆವರೆಗೂ ಹಂತ ಹಂತವಾಗಿ ಆಹಾರ ಬೆಂದು ರೆಡಿಯಾಗುತ್ತದೆ. ಕೇಳುವುದಕ್ಕೆ ಇದು ಅಚ್ಚರಿ ಅನಿಸಿದರೂ ಇದೇ ಸತ್ಯ. ಇದು ನಿಜಕ್ಕೂ ತರ್ಕಕ್ಕೆ ನಿಲುಕದ ಸಂಗತಿ. ಇಲ್ಲಿಯವರೆಗೂ ಈ ನಿಗೂಢತೆ ಯಾರಿಗೂ ಅರ್ಥವಾಗಿಲ್ಲ. ಭಗವಾನ್ Jagannath ಮಂದಿರದ ಸುಂದರತೆಗಳನ್ನು ಪದಗಳಲ್ಲಿ ಹೇಳಲು ಸಾಧ್ಯವೇ ಇಲ್ಲ. ಶುಭಕ್ರಾಶದಲ್ಲಿ ಹಾರಾಡುವ ಧ್ವಜದೊಂದಿಗೆ ಗೋಪುರವನ್ನು ನೋಡೋದೇ ಒಂದು ಸೊಗಸು. ಇಷ್ಟು ದೊಡ್ಡದಾಗಿ ಎತ್ತರದಲ್ಲಿರುವ ದೇವಾಲಯವನ್ನು ಅದು ಹೇಗೆ ನಿರ್ಮಿಸಿದರು ಅನ್ನೋದೇ ತಿಳಿಯುವುದಿಲ್ಲ. ನಿಮಗೆ ಈ ಗೋಪುರದ ವಿಶೇಷದ ಬಗ್ಗೆ ಹೇಳಲೇಬೇಕು. ಸುಮಾರು ಇನ್ನೂರ ಹದಿನಾಲ್ಕು ಅಡಿ ಎತ್ತರವಿರುವ Jagannath ನ ದೇಗುಲ ಗರ್ಭಗುಡಿ ಗೋಪುರದ ಛಾಯೆ ಇಲ್ಲಿಯವರೆಗೂ ಬಿದ್ದಿಲ್ಲ. ಅಂದರೆ ಸೂರ್ಯ ಎಷ್ಟೇ ಪ್ರಕಾರವಾಗಿ ಕಂಡರೂ ಈ ಗೋಪುರದ ನೆರಳು ಭೂಮಿಯ ಮೇಲೆ ಬೀಳುವುದಿಲ್ಲ. ವಿಜ್ಞಾನದ ಕುರಿತಾಗಿ ದೊಡ್ಡದಾಗಿ ಮಾತನಾಡುವ ಯಾರಿಗೂ ಇದರ ತಿರುಳು ಸಹ ಅರ್ಥವಾಗಿಲ್ಲ. ನೀವು ಇದನ್ನು ಕೇಳಿ ಆಶ್ಚರ್ಯದ ಜೊತೆಗೆ ಇದೊಂದು ಪ್ರಕಲ್ಪಿತ ಸುದ್ದಿ ಎಂದರೂ ಎನ್ನಬಹುದು. ಆದರೆ Jagannath ಮಂದಿರದ ಮಿಸ್ಟ್ರಿಯನ್ನು ನೀವು ಅಲ್ಲಗಳೆಯುವ ಹಾಗಿಲ್ಲ. ಅಸಲಿಗೆ ಎಂಥದ್ದೇ ಸಮಯದಲ್ಲೂ ಈ ನೆರಳು ಕಾಣಿಸಿಕೊಳ್ಳುವುದಿಲ್ಲ. ಇಲ್ಲಿಗೆ Jagannath ನ ದೇವಾಲಯದ ಅಚ್ಚರಿಗಳು ಮುಗಿಯುವುದಿಲ್ಲ. ಈ ದೇಗುಲ ವಿಸ್ಮಯಗಳ ಹಗರ ಅಂದ್ರೂ ತಪ್ಪಾಗಲ್ಲ. ಈ ದೇಗುಲದ ಪ್ರತಿ ಭಾಗವು, ಪ್ರತಿ ಕೋನವು ವಿಶಿಷ್ಟವಾದದ್ದನ್ನೇ ಹೇಳುತ್ತದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಹಲವು ಕಟ್ಟಡಗಳಲ್ಲಿ ದೊಡ್ಡ ದೊಡ್ಡ ಇಮಾರತ್ ಮತ್ತು ಸಂರಕ್ಷಿತ ಪ್ರದೇಶಗಳಲ್ಲಿ ನೋ ಫ್ಲೈಯಿಂಗ್ ಝೋನ್ ಅಂತ ಬೋರ್ಡ್ ಹಾಕಿರುತ್ತಾರೆ. ಡ್ರೋನ್ ವಿಮಾನ ಕ್ಯಾಪ್ಟರ್ಗಳು ಆ ಕಟ್ಟಡಗಳು ಅಥವಾ ಆ ಭಾಗದ ಮೇಲೆ ಹಾರಾಟ ನಡೆಸುವಂತಿಲ್ಲ. ಆದರೆ ಪಕ್ಷಿ ಸಂಕುಲವನ್ನ ಈ ಕಟ್ಟಡಗಳ ಮೇಲೆ ಹಾರಾಟ ನಡೆಸದಂತೆ, ಕುಳಿತುಕೊಳ್ಳದಂತೆ ಹೇಳಲು ಸಾಧ್ಯವೇ? ಅದು ಆಗದ ಮಾತು. ಇಂತಹ ದೊಡ್ಡ ಗೋಪುರ ಕಟ್ಟಡಗಳ ಮೇಲೆ ಹಕ್ಕಿಗಳು ತನ್ನ ಸಂಸಾರವನ್ನೇ ಹೂಡಿರುತ್ತದೆ. ಆದರೆ Jagannath ನ ಸನ್ನಿಧಿಯಲ್ಲಿ ಅದ್ಯಾವುದು ನಡೆಯುವುದಿಲ್ಲ.
ಇದನ್ನು ಕೇಳಿ ನಿಮಗೆ ಖಂಡಿತ ಅಚ್ಚರಿ ಅನಿಸಿರುತ್ತದೆ. ಆದರೆ ಅದುವೇ Jagannath ನ ಲೀಲೆ. ಈ ಎತ್ತರದ ಕಳಶ ಗೋಪುರದ ಮೇಲೆ ಯಾವುದೇ ಪಕ್ಷಿ ಕುಳಿತುಕೊಳ್ಳುವುದಿರಲಿ, ಕನಿಷ್ಠ ಆ ಭಾಗದಲ್ಲಿ ಹಾರಾಟ ಕೂಡ ನಡೆಸುವುದಿಲ್ಲ. ನಿಮಗೆ ಸಂಶಯ ಬಂದರೆ ಖಂಡಿತ Puri ಗೆ ಹೋದಾಗ ಇದನ್ನು ಅವಲೋಕಿಸಿ. ಎಂಥದ್ದೇ ಸಂದರ್ಭದಲ್ಲಿಯೂ ದೇವರ ಗುಡಿಯ ಕಳಶ ಗೋಪುರದ ಮೇಲೆ ಯಾವುದೇ ಪಕ್ಷಿ ಕಂಡುಬರುವುದಿಲ್ಲ. ಬಹುಶಃ ಹಕ್ಕಿಗಳಿಗೂ ಇದು ಭಗವಂತನ ಆಲಯ ಅನ್ನೋದು ತಿಳಿದಿದೆ. ಸುದರ್ಶನ ಚಕ್ರ, ಬಹುಶಃ ನೀವೆಲ್ಲರೂ ಇದನ್ನ ಕೇಳಿಯೇ ಕೇಳಿರುತ್ತೀರಿ. ಸಾಕ್ಷಾತ್ ವಿಷ್ಣುವಿನ ಪರಮಾಸ್ತ್ರವಿದು. ಅನ್ಯಾಯದ ವಿರುದ್ಧ, ಅಧರ್ಮದ ವಿರುದ್ಧ ಸದಾ ಸಿಡಿದೆದ್ದು ನಿಲ್ಲುತ್ತದೆ. ಇದೇ ಅಸ್ತ್ರವನ್ನ ಇಲ್ಲಿ Jagannath ನ ಗುಡಿಯ ಮೇಲೆ ಕಾಣಬಹುದು. ಈ ಸುದರ್ಶನ ಚಕ್ರದ ವಿಶೇಷತೆ ಎಂದರೆ ನೀವು ಯಾವ ದಿಕ್ಕಿನಲ್ಲಿ ನಿಂತು ನೋಡಿದ್ರು, ಯಾವುದೇ ಕೋನದಲ್ಲಿ ನೋಡಿದ್ರು ಅದು ನಿಮಗೆ ಅಭಿಮುಖವಾಗಿಯೇ ಕಾಣಿಸುತ್ತದೆ. Jagannath ನ ಹೆಸರೇ ಸೂಚಿಸುವಂತೆ ಇದು ಇಡೀ ಜಗತ್ತಿನ ಒಡೆಯನ ಸನ್ನಿಧಿ. ಹೀಗಾಗಿ ಇಲ್ಲಿ ನಿತ್ಯ ಲಕ್ಷಾಂತರ ಜನರು ತಮ್ಮ ಅನುಪಮ ಭಕ್ತಿಯನ್ನು ಶ್ರದ್ಧೆಯಿಂದ ಸಲ್ಲಿಸುತ್ತಾರೆ. Jagannath ನಿಗೆ ಪ್ರೀತಿಯಿಂದ ಜಯಘೋಷ ಹಾಕುತ್ತಾರೆ. ಶತಶತಮಾನಗಳಿಂದ ಈ ದೇಗುಲದಲ್ಲಿ ಸನಾತನ ಪರಂಪರೆ ಸಂಸ್ಕೃತಿಯನ್ನು ಚಾಚೂ ತಪ್ಪದೆ ಪಾಲಿಸಿಕೊಂಡು ಬರಲಾಗುತ್ತಿದೆ. ಹಿಂದೂ ಧರ್ಮ ಅತ್ಯಂತ ಉದಾರತೆಯ ಧರ್ಮವಾಗಿದ್ದರೂ ಈ ದೇಗುಲದಲ್ಲಿ ಹಿಂದೂಯೇತರರಿಗೆ ಪ್ರವೇಶವಿಲ್ಲ. ಹಾಗಂತ ಸ್ವಾಮಿಯ ಭಕ್ತಿಯಿಂದ ಯಾರನ್ನು ವಿಮುಖಗೊಳಿಸುವುದಿಲ್ಲ. ಅದಕ್ಕಂತಲೇ ದೇಗುಲದ ಪ್ರಾಂಗಣದಲ್ಲಿಯೇ Jagannath ನ ದರ್ಶನ ಮಾಡಿಸಲಾಗುತ್ತದೆ. ದೇಗುಲದ ಕೆಲವು ಕಟ್ಟುಪಾಡು ಸಂಪ್ರದಾಯಗಳನ್ನು ಪಾಲಿಸುವುದು ಅನಿವಾರ್ಯ. ಹೀಗಾಗಿ ಅದನ್ನ ಇನ್ನೊಬ್ಬರಿಗೆ ನೋಯಿಸದಂತೆ ನೋಡಿಕೊಳ್ಳಲಾಗುತ್ತದೆ. ನಿಮಗೆ ಗೊತ್ತಿರಲಿ, ಈ ಹಿಂದೆ ಖುದ್ದು ಪ್ರಧಾನಿ ಇಂದಿರಾ ಗಾಂಧಿ ಬಂದರು. ಅವರಿಗೆ ದೇಗುಲದ ಒಳಗೆ ಪ್ರವೇಶವಿರಲಿಲ್ಲ. ಇಂದಿರಾ ಗಾಂಧಿ ಪತಿ ಫಿರೋಜ್ ಗಾಂಧಿ ಪಾರ್ಸಿಯಾದ ಕಾರಣ ಇಂದಿರಾ ಗಾಂಧಿಗೆ ಪ್ರವೇಶ ನಿರಾಕರಿಸಲಾಗಿತ್ತು. ಇದು ಆ ಸಂದರ್ಭದಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ಇನ್ನು ಎರಡು ಸಾವಿರದ ಐದರಲ್ಲಿ ಥೈಲ್ಯಾಂಡ್ನ ರಾಜಕುಮಾರಿ ಮಹಾಚಕ್ರಿ ಸಿರೋಂದರನ್ ಅವರಿಗೂ ಕೂಡ ದೇಗುಲದಲ್ಲಿ ಪ್ರವೇಶಿಸಲು ಬಿಟ್ಟಿರಲಿಲ್ಲ. ವಿದೇಶಿಗರು ಎನ್ನುವ ಕಾರಣಕ್ಕಾಗಿ ಪ್ರವೇಶ ನಿರಾಕರಿಸಲಾಗಿತ್ತು. ದೇಗುಲದ ಪವಿತ್ರತೆ ಕಾಪಾಡುವ ಹಿನ್ನೆಲೆಯಲ್ಲಿ ಇಂತಹ ಕ್ರಮಗಳು ಅನಿವಾರ್ಯ ಎನಿಸುತ್ತದೆ. ಇನ್ನು ಸುಮಾರು ಹನ್ನೆರಡು ಶತಮಾನದಲ್ಲಿ ನಿರ್ಮಾಣಗೊಂಡಿರುವ ಈ ದೇಗುಲಕ್ಕೆ ಇಲ್ಲಿಯವರೆಗೂ ಕೋಟ್ಯಾಂತರ ರೂಪಾಯಿ ದಾನದ ರೂಪದಲ್ಲಿ ಬಂದಿದೆ. ಈ ಹಿಂದೆ ಸ್ವಿಟ್ಜರ್ಲ್ಯಾಂಡ್ನ ಅನ್ಯ ಮತದವರೊಬ್ಬರು ಈ ದೇಗುಲಕ್ಕೆ ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷ ರೂಪಾಯಿ ಹಣವನ್ನು ಕಾಣಿಕೆಯಾಗಿ ಸಲ್ಲಿಸಿದ್ದಾರೆ. ಇದು ಈ ದೇಗುಲಕ್ಕೆ ಸಂದ ಅತಿ ದೊಡ್ಡ ಗರಿಷ್ಠ ಕಾಣಿಕೆಯಾಗಿದೆ. ಪ್ರತಿ ವರ್ಷ Puri ಯಲ್ಲಿ Jagannath ನ ವಾರ್ಷಿಕ ರಥಯಾತ್ರೆ ನಡೆಯುತ್ತೆ. ಸುಮಾರು ಒಂಬತ್ತು ದಿನಗಳ ಕಾಲ ಈ ಉತ್ಸವ ನೆರವೇರುತ್ತೆ. ಲಕ್ಷಾಂತರ ಭಕ್ತರು, ಶ್ರಾದ್ದಗಳು, ಆಸ್ತಿಕರು ಪಾಲ್ಗೊಳ್ಳುವ ಈ ಉತ್ಸವದಲ್ಲಿ ಬಲಭದ್ರ Jagannath ಹಾಗೂ ಸುಭದ್ರೆಯರ ರಥಗಳನ್ನು ಎಳೆಯಲಾಗುತ್ತದೆ. ವಿಶ್ವದ ಅತಿ ದೊಡ್ಡ ಉತ್ಸವಗಳಲ್ಲಿ ಒಂದಾಗಿರುವ ರಥಯಾತ್ರೆಯಲ್ಲಿ ಪಾಲ್ಗೊಳ್ಳುವುದೇ ಸುಯೋಗ ಎನ್ನುವಂತೆ ಅತ್ಯಂತ ಸಂಭ್ರಮದಿಂದ ಈ ಧಾರ್ಮಿಕ ಉತ್ಸವ ನೆರವೇರುತ್ತೆ. ಈ ಮೂಲಕ ಭಗವಾನ್ Jagannath ನು ತನ್ನ ಭಕ್ತರ ಕಷ್ಟ ಸುಖಗಳನ್ನು ವಿಚಾರಿಸಿಕೊಳ್ಳಲು ಹೀಗೆ ಒಂಬತ್ತು ದಿನ ಜನರ ಮಧ್ಯೆ ಇರುತ್ತಾನೆ ಎನ್ನುವುದು ಸ್ಥಳೀಯರ ನಂಬಿಕೆಯಾಗಿದೆ. ಇನ್ನು Jagannath ನ ಸನ್ನಿಧಿಯ ಮತ್ತೊಂದು ವಿಶೇಷ ಅಂದರೆ ಇಲ್ಲಿ ಖುದ್ದು ಭಗವಂತನಿಗೂ ಅನಾರೋಗ್ಯ ಕಾಡುತ್ತದೆ. ವೈದ್ಯರು ಆತನನ್ನು ಪರೀಕ್ಷೆ ಮಾಡುತ್ತಾರೆ. ಆತನ ಆರೋಗ್ಯದ ಸಮಯದಲ್ಲಿ ದೇಗುಲದ ಬಾಗಿಲನ್ನು ಹದಿನೈದು ದಿನಗಳ ಕಾಲ ಬಂದ್ ಮಾಡಲಾಗುತ್ತದೆ. ಹೀಗೆ Jagannath ನ ದೇಗುಲದ ವಿಸ್ಮಯಗಳು ಹೇಳಿದಷ್ಟು ಕೇಳಿದಷ್ಟು ವಿಸ್ತಾರವಾಗಿದೆ. ಈಗ ನಿಮಗೆ ಮೊದಲ ಪ್ರಶ್ನೆಯೊಂದನ್ನು ಕೇಳಬೇಕು. ಇಷ್ಟೆಲ್ಲ ಕೇಳಿದ ಮೇಲೂ ನೋಡಿದ ಮೇಲೆಯೂ ಈಗಲೂ ನಿಮಗೆ ದೇವರ ಅಸ್ತಿತ್ವದ ಮೇಲೆ ಪ್ರಶ್ನೆ ಉಳಿದಿದೆಯೇ? ನೀವೇ ಹೇಳಬೇಕು ಸ್ನೇಹಿತರೆ. ಈ ಪ್ರಶ್ನೆ ತಾಕಲಾಟಗಳು, ಜಿಜ್ಞಾಸೆಗಳು ಏನೇ ಇರಲಿ, ಸರ್ವಂತರ್ಯಾಮಿಯಾಗಿರುವ ಭಗವಾನ್ Jagannath ನ ಲೀಲೆಗಳು ಮಾತ್ರ ಅಪಾರ, ಅದ್ಭುತ. ಆತನ ವೈಭವವು ದೊಡ್ಡದು. ಹತ್ತು ಹಲವು ವಿಶೇಷ ಅಚ್ಚರಿಯೊಂದಿಗೆ ಸಮುದ್ರ ತಟದಲ್ಲಿ ನೆಲೆ ನಿಂತಿರುವ Jagannath ನು ಸೋದರತ್ವವನ್ನು ಸಾರುತ್ತಿರುವ ಅವಿಭಕ್ತ ಕುಟುಂಬದ ಒಡೆಯನು. ಹೌದು, ಕೂಡಿ ಬಾಳಿದರೆ ಸ್ವರ್ಗ ಸುಖ ಎನ್ನುವುದನ್ನು ಸ್ವಚ್ಛವಾಗಿ ಹೇಳುವ Jagannath ಬುಡಕಟ್ಟು ಸಂಪ್ರದಾಯದ ನೆಲಮೂಲದ ಸಂಸ್ಕೃತಿಯನ್ನು ಎತ್ತಿ ತೋರಿಸುತ್ತಾನೆ. ಈ ದೇವಸ್ಥಾನದ ಅಚ್ಚರಿಗಳ ಬಗ್ಗೆ ನಿಮಗೆ ಏನೆನಿಸುತ್ತದೆ ಎಂದು ಕಮೆಂಟ್ ಮಾಡಿ.